ರೆಡಿ ಆದೆ ಸರ್. ನಮ್ಮ ಅವ್ರ BP sugar ಗುಳಿಗೆ ತರಕ್ಕೆ ಹೋದೆ ಸರ್. ಅಲ್ಲೇ ಅವ್ರ ಮನೆ ಕಡೆ ಆಸೆ ಹೋಗ್ಯಾರ ಸರ್. ಬರುವಾಗ ನಿಂದ್ರಿಸಿದ್ರು, ಒಂದು ಆರು ಏಳು ಮಂದಿ ಸೇರಿ ಹೊಡೆದ್ರು ಸರ್. ಪೈಂಪು, ಸ್ಟೀಲಿನ ಪೈಪ್ ತೊಗೊಂಡು ಕಾಲು ಗಿಲ್ಗೆಲ್ಲ ಹೊಡೆದ್ರು.
ಈ ಬಡ್ಡಿ ಬೈಸ್ಕೊಳಕಂತ ಕರದ್ ಹಿಂಗ್ ಹೊಡೆದು ಕಳ್ಸ್ಯಾರ ನೋಡ್ರಿ.
1-10-2024ರಂದು ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಬ್ಬ ಗಲಾಟೆ ಜರುಗಿದ್ದು, ಆ ಗಲಾಟೆಯಲ್ಲಿ ಗಾಯಗೊಂಡಂಥ ವ್ಯಕ್ತಿ ವಿನಾಯಕ್ ರೋಣ ಎಂಬುದು ತಿಳಿದು ಬಂದಿದ್ದು, ಆತನು ಮಾಧ್ಯಮದವರ ಮುಂದೆ ಇದು ಬಡ್ಡಿ ವಿಚಾರಕವಾಗಿ ನನ್ನನ್ನು ಹೊಡೆದಿದ್ದಾರಂತೆ ಮಾಧ್ಯಮದ ಮುಂದೆ ತಿಳಿಸಿದ್ದು. ಆದರೆ ನಮ್ಮ ಅಧಿಕಾರಿಗಳು ತನಿಖೆ ಕೈಗೊಂಡಾಗ ಅದು ಒಂದು ಮಹಿಳೆಯ ವಿಚಾರಕ್ಕಾಗಿ ಮತ್ತು ವೈಯಕ್ತಿಕ ವಿಷಯವಾಗಿ ಅಂತ ತಿಳಿದು ಬಂದಿದ್ದು, ಹಲ್ಲೆಗೊಳಗಾದ ವ್ಯಕ್ತಿ ಆ ಬೆಂಡಿಗೇರಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮಹಿಳೆಗೆ ಮೆಸೇಜ್ ಮಾಡೋದು, ಫೋನ್ ಕಾಲ್ ಮಾಡೋದರಿಂದ ಆ ಮಹಿಳೆಯ ಗಂಡ ಆತನನ್ನು ಕರೆಸಿ ಈ ರೀತಿ ಮಾಡಬೇಡ ಅಂದಾಗ ಅಲ್ಲಿ ಗಲಾಟೆಯಾಗಿ ಅವನನ್ನು ಹೊಡೆದಿರುತ್ತದೆ. ನೆಕ್ಸ್ಟು ಈ ಮಹಿಳೆ ಕೂಡ ಆತನ ಮೇಲೆ ದೂರು ದಾಖಲಿಸಿದ್ದು, ಮತ್ತು ವಿನಾಯಕ್ ರೋನ್ ಕೊಟ್ಟಂಥ ದೂರನ್ನು ದಾಖಲಿಸಿ ದೂರು ಪ್ರತಿ ದೂರನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿದ್ದು ಇರುತ್ತದೆ.
ಬೆಳಗ್ಗೆ ರೆಡಿ ಆದೆ ಸರ್. ನಮ್ಮ ಅವ್ರ BP sugar ಗುಳಿಗೆ ತರಕ್ಕೆ ಹೋದೆ ಸರ್. ಅಲ್ಲೇ ಅವ್ರ ಮನೆ ಕಡೆ ಆಸೆ ಹೋಗ್ಯಾರ ಸರ್. ಬರುವಾಗ ನಿಂದ್ರಿಸಿದ್ರು ಸರ್. ನಿಂದಿರಿಸಿ ಅವ್ರ ಮನ್ಯಾಗ ಕರ್ಕೊಂಡು ಹೋಗಿ ಚಿಲಕ ಹಾಕಿ ನಾಲ್ಕೈದು ಮಂದಿ, ಒಂದು ಆರು ಏಳು ಮಂದಿ ಸೇರಿ ಹೊಡೆದ್ರು ಸರ್. ಪೈಂಪು, ಸ್ಟೀಲಿನ ಪೈಪ್ ತೊಗೊಂಡು ಕಾಲು ಗಿಲ್ಗೆಲ್ಲ ಹೊಡೆದ್ರು ಸರ್.
ತೋರ್ಸದ್ ಕಾಲ್ನು.
ಗಣೇಶ್ ಸಿದ್ದಾಪುರ್ ಸರ್, ಮಣಿಕಂಠ ಸಿದ್ದಾಪುರ, ಅಭಿಷೇಕ್ ಸಿದ್ದಾಪುರ್ ಸರ್. ಮತ್ತೆ ಅದಾರ ಸರ್. ಅವ್ರು ನೋಡಿದ್ರೆ ಅವ್ರ ಹೆಸರು ಗೊತ್ತಿಲ್ಲ, ನೋಡಿದ್ರೆ ಹೇಳ್ತೀನಿ ಸರ್. ನಂಗೆ ನಾಳೆ ಏನಾರ ಆದ್ರೆ ಸರ್, ನಮ್ಮ ಮನ್ಯಾಗಿನವ್ರಿಗೆ ಏನಾರ ಆದ್ರೆ ಸರ್, ಅವರೇ ಜವಾಬ್ದಾರಿ ಸರ್. ನೀವೇನಾರ ಆ್ಯಕ್ಷನ್ ತೊಗೊಲಿಲ್ಲ ಅಂದ್ರೆ ನಾವು ಕಮಿಷನರ್ ಕಡೆ ಹೋಗಿ ನಾವು ಹೋಗ್ತೇವೆ ಸರ್. ಅವ್ರು ಸರ ಇಲ್ಲ ಸರ್, ಅವ್ರ ಮನೆ ಕಡೆ ಅಷ್ಟು ಬರಾತಿದ್ದೆ ಸರ್. ಅವ್ರ ಕಡೆಗೆ 5,000 ರೂಪಾಯಿ ಇಸ್ಕೊಂಡಿದ್ದೆ ಸರ್ ನಾನು. ಅಂದರೆ 2-3 ತಿಂಗಳದ ಬಡ್ಡಿ ಕೊಟ್ಟಿಲ್ಲ ಅಂತಂತಂದು ಅವ್ರ ಮನೆಗೆ ಕರೆದ್ರು ಸರ್. ಅವ್ರು ಕರ್ದು ಕೇಸಿ ನೀ ಏನು ಬಡ್ಡಿ ಕೊಟ್ಟಿಲ್ಲ ಅಂತಂದು ಕರೆದು ಹೊಡ್ದಾರ ಸರ್. ಹಾಂ ಸರ್. ಹಾಂ ಸರ್. ಇದು ತಂತಿಲೆ ಸರ್, ಚೈನ್ಲೆ ಮತ್ತು ಪೈಪ್ಲೆ ಸರ್, ಸ್ಟೀಲಿನ ಪೈಪ್ಲೆ ಹೊಡ್ದಾರ ಸರ್.
ಈ ಕಾಲಿಂದು ಪ್ಯಾಂಟ್ ತೋರ್ಸು ಸರ, ನೋಡ್ರಿ ಅದನ್ನು ಕಾಡಿವ ಪ್ಯಾಂಟ್.
ಕಾಲೆಲ್ಲ ಬಾತವ್ ಸರ್ ನಮ್ಗೆ. ಇಲ್ಲ. ನನ್ನ ಹೆಸರು ವಿನಾಯಕ್ ರೋಡ್ ಸರ್. ನಾವು ದುಡಿದ್ರೆ ನಮ್ಮ ಮನೆ ನಡೀತೇವೆ ಸರ್ ನಮ್ದು.
ಏ ಕಾಡಿ ತೋವಾಕ
ನಾವು ಬಡವ್ರು ಸರ್, ದಿನ ದುಡ್ಕೊಂಡು ತಿನ್ಬೇಕು ಸರ್ ನಾವು. ನಾಳೆ ನಮ್ಗೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೇಳಿ ಸರ್? ಮನೆ ಊರು ಬಿಡ್ರಿ ಅಂತಂದು ಹೇಳ್ತಾರೆ ಸರ್. ನೀವು ರೊಪ್ಪ ಕಟ್ಟಿದ ಸರ್ ನಮ್ಮ ಊರು.
ಲೆಕ್ಕಾಳ ಕಾಡಿಲ್ಲ.
ಸಣ್ಣವ್ರು ಇರ್ತತ್ಲೆ ಇಲ್ಲೇ ಬೆಳ್ದಿದ್ದು ಸರ್ ನಾವು. ಯಾವ್ದು ಊರು ಬಿಡ್ಸ್ರಿ ಅಂತಂದು ಹೇಳ್ತಾರೆ ಅಂದ್ರೆ ನೀವು ಸೆಟಲ್ಮೆಂಟ್ ಹೋಗಿ ತರೋದು ತೊಗೊಂಡಾರ ಸರ್ ಅವ್ರು.
ಊರ್ ಬಿಟ್ಟು ಹೋಗ್ಬೇಕನ್ನಾಕತ್ತಾರ್ರಿ. ಎಲ್ಲಿ ಹೋಗ್ಬೇಕ್ರಿ? ಸ್ವಂತ ಮನಿ.
ನಮ್ಗೆ ನ್ಯಾಯ ಕೊಡಿಸಿ ನಮ್ಗೆ ಏನು ಪರಿಹಾರ ಕೊಡ್ಸೋದು ನಮ್ಗೆ ಕೊಡಿಸ್ಬೇಕು ಸರ್. ನಮ್ಗೇನು ಪರಿಹಾರ ಕೊಡ್ಸೋದು ಕೊಡಿಸ್ಬೇಕು ಸರ್. ನಾವು ದುಡಿದ್ರೆ ನಮ್ಮ ಮನೆ ನಡೀತದೆ ಸರ್.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.